ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಇಂದಿನಿಂದಲೇ ನಿನ್ನ ಒಳ್ಳೆಯ ಸಮಯ ಪ್ರಾರಂಭವಾಗಿದೆ ಎಂದು ನಂಬು. ನೀನು ತನ್ನ ಮೇಲೆ ಮತ್ತು ನನ್ನ ಮೇಲೆ ನಂಬಿಕೆಯನ್ನು ತೋರಿಸುವ ಸಮಯ ಒಳ್ಳೆಯ ಸಮಯವಾಗಿಯೇ ಇರುತ್ತದೆ. ಸ್ನೇಹಿತರಿಂದ ಸಿಗುವ ಸಹಾಯಕ್ಕೆ ಕೃತಜ್ಞತೆಯನ್ನು ನೀಡು. ಇಂದು ಒಬ್ಬರಿಗೆ ನೀನು ಸಹಾಯವನ್ನು ಮಾಡು. ಸತ್ಯಕ್ಕೆ ಗೌರವವನ್ನು ನೀಡು. ನಿನಗೆ ಗೌರವ ತಾನಾಗೆ ಬಂದು ಸೇರುತ್ತದೆ. ಈ ದಿನವೆಲ್ಲ ಸಂತೋಷವೇ ತುಂಬಿರಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.